ಎಲ್ಲ ವಿಷಯ ಸರ್ನೇ ಹೇಳಿದೆ ಏನಂದರೆ ನಾನು ಏನು ಹೇಳಬೇಕಂದ್ರೆ ಇವತ್ತು ಕಷ್ಟಪಟ್ಟು ಈ ಸಿನಿಮಾನ ನಿಮ್ಗಳ ಮುಂದೆ ತರಬೇಕು ಅಂತ ನಮ್ಮ ಇಡೀ ತಂಡ ಸೇರ್ಕೊಂಡು ಮಾಡಿದ್ದೀವಿ ಈ ಸಿನಿಮಾನ ಮುಟ್ಸ್ಬೇಕಂದ್ರೆ ಇವಾಗ ನಮ್ಮ ಕರ್ತವ್ಯ ಆಗಿದೆ ಮುಟ್ಸ್ಬೇಕಾದ ಮುಖ್ಯ ಕಾರಣವೇ ಮಾಧ್ಯಮದವರು ನಿಮ್ಗಳ ಸಹಕಾರ ಇರಬೇಕು ನಿಮ್ಗಳ ಆಶೀರ್ವಾದ ಇರಬೇಕು ನಿಮ್ಮ ಸಪೋರ್ಟ್ ಇರಬೇಕು ನೀವುಗಳೆಲ್ಲ ಒಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಸಿನಿಮಾನ ನಾವು ಜನಕ್ಕೆ ತಲುಪಿಸ್ಬೋದು ಸುಮಾರು ಒಳ್ಳೆ ವಿಷಯ ಇದೆ ಈ ಸಿನಿಮಾಲಿ ಪ್ರತಿಯೊಬ್ಬರು ಕುಟುಂಬದ ಸಮೇತ ನೋಡಬೇಕಾದಂಥ ಸಿನ್ಮಾ ಈ ಸಿನಿಮಾ ಮುಖಾಂತರ ನಾನು ಸುಮಾರಷ್ಟು ಕಲ್ತಿದ್ದೀನಿ ಈ ಸಿನಿಮಾ ನೋಡ್ತಾ ನೀವುಗಳು ಸುಮಾರು ವಿಷಯ ಕಲಿಬೋದು ಅಂತ ನಾನು ಭಾವಿಸಿದ್ದೀನಿ ನಿಮ್ಮೆಲ್ಲರೂ ಆಶೀರ್ವಾದ ಅಲ್ಲಿ ನಾನು ಹೇಳೋದಕ್ಕಿಂತ ನಿಮ್ಮ ಪ್ರಶ್ನೆಗಳಿಗೆ ನಾನು ಕಾಯ್ತಾ ಇದ್ದೀನಿ ಸೊ ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ ಹೇಳಿ ನಾನು ಹೇಳ್ತೀನಿ ಥ್ಯಾಂಕ್ ಯು ಎಲ್ಲ ವಿಷಯ ಸರ್ನೇ ಹೇಳಿದೆ ಏನಂದರೆ ನಾನು ಏನು ಹೇಳಬೇಕಂದ್ರೆ ಇವತ್ತು ಕಷ್ಟಪಟ್ಟು ಈ ಸಿನಿಮಾನ ನಿಮ್ಗಳ ಮುಂದೆ ತರಬೇಕು ಅಂತ ನಮ್ಮ ಇಡೀ ತಂಡ ಸೇರ್ಕೊಂಡು ಮಾಡಿದ್ದೀವಿ ಈ ಸಿನಿಮಾನ ಮುಟ್ಸ್ಬೇಕಂದ್ರೆ ಇವಾಗ ನಮ್ಮ ಕರ್ತವ್ಯ ಆಗಿದೆ ಮುಟ್ಸ್ಬೇಕಾದ ಮುಖ್ಯ ಕಾರಣವೇ ಮಾಧ್ಯಮದವರು ನಿಮ್ಗಳ ಸಹಕಾರ ಇರಬೇಕು ನಿಮ್ಗಳ ಆಶೀರ್ವಾದ ಇರಬೇಕು ನಿಮ್ಮ ಸಪೋರ್ಟ್ ಇರಬೇಕು ನೀವುಗಳೆಲ್ಲ ಒಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಸಿನಿಮಾನ ನಾವು ಜನಕ್ಕೆ ತಲುಪಿಸ್ಬೋದು ಸುಮಾರು ಒಳ್ಳೆ ವಿಷಯ ಇದೆ ಈ ಸಿನಿಮಾ ಅಲ್ಲಿ ಪ್ರತಿಯೊಬ್ಬರು ಕುಟುಂಬದ ಸಮೇತ ನೋಡಬೇಕಾದಂಥ ಸಿನ್ಮಾ ಈ ಸಿನಿಮಾ ಮುಖಾಂತರ ನಾನು ಸುಮಾರು ಅಷ್ಟು ಕಲ್ತಿದ್ದೀನಿ ಈ ಸಿನಿಮಾ ನೋಡ್ತಾ ನೀವುಗಳು ಸುಮಾರು ವಿಷಯ ಕಲಿಬೋದು ಅಂತ ನಾನು ಭಾವಿಸಿದ್ದೀನಿ ನಿಮ್ಮೆಲ್ಲರೂ ಆಶೀರ್ವಾದ ಅಲ್ಲಿ ನಾನು ಹೇಳೋದಕ್ಕಿಂತ ನಿಮ್ಮ ಪ್ರಶ್ನೆಗಳಿಗೆ ನಾನು ಕಾಯ್ತಾ ಇದ್ದೀನಿ ಸೊ ಏನೇ ಪ್ರಶ್ನೆ ಇದ್ರೂ ಹೇಳಿ ನಾನು ಹೇಳ್ತೀನಿ ಥ್ಯಾಂಕ್ ಯು